ಬಂಗಾಡಿ ಕೊಲ್ಲಿ ಶ್ರೀ ದುರ್ಗಾದೇವಿ ದೇವಸ್ಥಾನದ ಪುನರ್ ನಿರ್ಮಾಣ ಕಾರ್ಯ ನಡೀತಾ ಇದೆ. ಜೊತೆಗೆ ಈಗ ಕೆಲವೇ ದಿನಗಳಲ್ಲಿ ಅದರ ಬ್ರಹ್ಮಕಲಶೋತ್ಸವವು ಪ್ರಾರಂಭ ಆಗಲಿಕ್ಕಿದೆ. ಈಗ ನೀವು ಅದರಲ್ಲಿ ಸಮಿತಿಯಲ್ಲಿ ಇದ್ದೀರಂತ ನಾನು ತಿಳ್ಕೊಂಡಿದ್ದೇನೆ. ಸರ್, ನಿಮ್ಮ ಹೆಸರೇನು?
ದಾಸಪ್ಪಗೌಡ. ಮತ್ತು ಇಲ್ಲಿ ನಾನು ಸ್ಥಳೀಯವನೇ. ಈ ದೇವಸ್ಥಾನದಿಂದ ಒಂದು ಎರಡು ಕಿಲೋಮೀಟರ್ ಹತ್ತಿರದಲ್ಲಿ ವಾಸ್ತವ್ಯ ಮಾಡಿಕೊಂಡಿದ್ದೇನೆ. ಮತ್ತು ನಾನು ಈ ಜಾಗಕ್ಕೆ ನಾನು ಪುತ್ತೂರಿಂದ ಬಂದು ಇಲ್ಲಿ ಎಂಬತ್ಮೂರರಲ್ಲಿ ಇಲ್ಲಿ ನಾನು ವಾಸ್ತವ್ಯ ಮಾಡಿಕೊಂಡಿದ್ದೇನೆ. ಮತ್ತು ಆ ಸ್ಥಾನದಿಂದ ಈ ದೇವಸ್ಥಾನದ ಚಟುವಟಿಕೆಯಲ್ಲಿ ನಾನು ಸಮಿತಿಯೊಂದಿಗೆ ಭಾಗಿಯಾಗಿರ್ತೇನೆ. ಸಾಧಾರಣ ಎಂಬತ್ಮೂರರ ನಂತರ ಇಲ್ಲಿ ಗಣೇಶೋತ್ಸವ ಆಯಿತು. ಆ ಗಣೇಶೋತ್ಸವದಲ್ಲಿ ಕೂಡ ಸೇರಿಕೊಂಡು ದೇವಸ್ಥಾನದ ಅಭಿವೃದ್ಧಿಗೆ ಪೂರಕವಾಗಿ ನಾವು ಸ್ಪಂದಿಸಿದ್ದೇನೆ. ಆ ನಂತರ ತೊಂಬತ್ತೆಂಟರಲ್ಲಿ ಬ್ರಹ್ಮಕಲಶ ಆಯಿತು ದೇವಸ್ಥಾನದಲ್ಲಿ. ಅದರಲ್ಲಿ ಮಂಜುನಾಥ ಶ್ರೀಯುತ ಮಂಜುನಾಥ್ ಕಾಮತ್ರವರ ನೇತ್ರ ವ್ಯವಸ್ಥಾಪನಾ ಸದಸ್ಯ ಅಧ್ಯಕ್ಷರಾಗಿದ್ದರು. ಅವರ ಜೊತೆಯಲ್ಲಿ ನಾವು ತೊಂಬತ್ತೆಂಟರಲ್ಲಿ ಬ್ರಹ್ಮಕಲಶವನ್ನು ಪೂರೈಸಿ ಆ ನಂತರ ಹತ್ತು ಹದಿನೈದು ಹನ್ನೆರಡು ವರ್ಷಕ್ಕೊಮ್ಮೆ ಆಗಬೇಕಂತ ಕಾರ್ಯಕ್ರಮ ಅದು ಬ್ರಹ್ಮಕಲಶೋತ್ಸವ. ಅದು ಸ್ವಲ್ಪ ಒಂದು ಐದು ವರ್ಷ ಮುಂದೆ ಹೋಯಿತು.
ಈಗ ಒಂದು ದೇವಸ್ಥಾನದಲ್ಲಿ ಬ್ರಹ್ಮಕಲಶೋತ್ಸವ ಹನ್ನೆರಡು ವರ್ಷಕ್ಕೊಮ್ಮೆ ಆಗಬೇಕು ಅಂತ ಹೇಳ್ತಾ ಇದ್ದೀರಿ.
ಆಗ್ಬೇಕು, ಹೌದೌದು.
ಅದೊಂದು
ಅದೊಂದು ಆಗಲಿಲ್ಲ. ಯಾಕಂತ ಹೇಳಿದ್ರೆ ದೇವಸ್ಥಾನದ ಸ್ವಲ್ಪ ಕೆಲವು ನಿರ್ಮಾಣ ಕಾರ್ಯಗಳು ಬಾಕಿ ಇತ್ತು. ಆ ನಂತರ ಅದಕ್ಕೆ ಅದಕ್ಕೆ ಊರವರು ಮತ್ತು ಆಗಿನ ಸಮಿತಿಯವರು ಎಲ್ಲ ಸೇರಿ ಅದು ಶಿಲಾಮಯ ಮಾಡಬೇಕು, ಸಂಪೂರ್ಣ ಅದನ್ನ ಇದು ಪುನರ್ಸ್ಥಾಪಿಸಬೇಕು ಅನ್ನೋ ಯೋಚನೆಯಲ್ಲಿದ್ದರು. ಆ ರೀತಿ ಆವಾಗ ಶ್ರೀಯುತ ಮಂಜುನಾಥ್ ಕಾಮತ್ರವರ ನೇತೃತ್ವದಲ್ಲಿ ದೇವಸ್ಥಾನ ಬಿಚ್ಚುವ ಕೆಲಸವನ್ನು ಮಾಡಿದೆವು ನಾವು. ಆ ನಂತರ ಜೀರ್ಣೋದ್ಧಾರ ಸಮಿತಿ ಕೂಡ ಆಯಿತು. ಅದರಲ್ಲಿ ನಾನು ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷನಾಗಿದ್ದೆ. ಎರಡು ಮೂರು ವರ್ಷ ಇರುವ ನಂತರ ನಮ್ಮ ಸಮಿತಿಯ ಅವಧಿಯಲ್ಲಿ ಬ್ರಹ್ಮಕಲಶ ಮಾಡಲಿಕ್ಕೆ ಆಗಲಿಲ್ಲ. ಗರ್ಭಗುಡಿ ಒಂದು ಕೆಲಸ ಕಾಮಗಾರಿ ಮಾತ್ರ ಆಯಿತು. ಉಳಿದ ಕಾಮಗಾರಿ ಆಗುವ ಹೊತ್ತಿಗೆ ಇದು ನಮ್ಮ ಸಮಿತಿಯ ಅವಧಿ ಕೂಡ ಮುಗಿಯಿತು. ಆ ನಂತರ ಪುನಃ ಸಮಿತಿ ಕೂಡ ಹೊಸ ಸಮಿತಿ ಆಯಿತು. ಆ ಸಮಿತಿಯಲ್ಲಿ ಕೂಡ ನಾನು ಜೀರ್ಣೋದ್ಧಾರ ಸಮಿತಿ ಉಪಾಧ್ಯಕ್ಷನಾಗಿ ನನಗೆ ಒಂದು ಅಧಿಕಾರವು ಸಿಕ್ಕಿತು. ಆ ನೆಲೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಆ ನಂತರ ಜೀರ್ಣೋದ್ಧಾರ ಪ್ರಕ್ರಿಯೆ ಸಂಪೂರ್ಣ ಆಗ್ತಾ ಬಂದ ಹಾಗೆ ಬ್ರಹ್ಮಕಲಶದ ಕಾರ್ಯಕ್ರಮಕ್ಕೆ ನಾವು ಮುಂದಾಗಿದ್ದೆವು. ಆ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದಲ್ಲಿ ಕೂಡ ನನ್ನನ್ನು ಒಂದು ಪ್ರಧಾನ ಕಾರ್ಯದರ್ಶಿಯಾಗಿ ಅವರು ಒಂದು ನಿಯುಕ್ತಿಗೊಳಿಸಿದರು. ನಮ್ಮ ಅಧ್ಯಕ್ಷರಾಗಿ ಶ್ರೀಯುತ ಬಿ ಕೆ ಧನಂಜಯ ರಾವ್ ಪ್ರಖ್ಯಾತ ವಕೀಲರು, ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ, ಬ್ರಹ್ಮಕಲಶ ಸಮಿತಿ ಕಾರ್ಯಾಧ್ಯಕ್ಷರಾಗಿ ಸನ್ಮಾನ್ಯ ಇಲ್ಲಿಯ ಸ್ಥಳೀಯ ನಿವಾಸಿ ಶ್ರೀಯುತ ಲೋಕೇಶ್ ರಾವ್ ಪ್ರಕೃತ ಅವರು ಸ್ಕಿನ್ ಸ್ಪೆಷಲಿಸ್ಟ್, ಉಡುಪಿಯಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಅವರು ಅವರು ಮುತುವರ್ಜಿಯಿಂದ ಈಗ ಜೀರ್ಣೋದ್ಧಾರ ಕೆಲಸ ಮುಗಿತಾ ಬಂತು. ಬ್ರಹ್ಮಕಲಶ ಕೆಲಸ ಮಾಡುವಂತಹ ಹಂತದಲ್ಲಿದ್ದೇವೆ. ದಿನಾಂಕ ಇಪ್ಪತ್ತರಿಂದ ಇದೇ ಮಾರ್ಚ್ ಇಪ್ಪತ್ತರಿಂದ ಈ ಕಾರ್ಯಕ್ರಮ ಆರಂಭವಾಗಲಿದೆ.
ದುರ್ಗಾದೇವಿ ದೇವಸ್ಥಾನವು ಇಲ್ಲಿ ಸ್ಥಾಪನೆಯಾಗಿ ಒಂದು ಅಂದಾಜು ಪ್ರಕಾರ ಎಷ್ಟು ವರ್ಷ ಆಗಿರ್ಬೋದು?
ಹ್ಮ್ ಸಾಧಾರಣ ಒಂದು ಒಂಬೈನೂರು ವರ್ಷ ಮೇಲ್ಪಟ್ಟಿರ್ಬೋದು. ಹೌದು, ರಾಜ ರಾಜಾಡಿದ ಸಾವಿರದ ವರ್ಷ ಹೌದು, ರಾಜರ ಕಾಲದಲ್ಲಿ ಇತ್ತು.
ಒಂಬೈನೂರರಿಂದ ಒಂದು ಸಾವಿರದ ರಾಜರ ಕಾಲದಲ್ಲಿ ಸ್ಥಾಪನೆ ಆದ ಆದಂಥದ್ದು.
ಹೌದು. ಆ ನಂತರ ಕಿಲ್ಲೂರು ಮನೆತನದ ಇದು ಆಡಳಿತದಲ್ಲಿ ಅದು ಮುಂದುವರಿಕೊಂಡು ಹೋಯಿತು. ಈಗ ಪ್ರಕೃತ ಸರ್ಕಾರದ ವತಿಯಿಂದ ಮುಜರಾಯಿ ಇಲಾಖೆಯಿಂದ ನಡೆಯಲ್ಪಡ್ತದೆ.
ಈಗ ನಮ್ಮ ಜೊತೆಗೆ ಇನ್ನೊಬ್ಬರು ಸಮಿತಿ ಸದಸ್ಯರಾದಂಥ ಸರ್, ನಿಮ್ಮ ಹೆಸರೇನು?
ಕೃಷ್ಣ ಪೂಜಾರಿ.
ಕೃಷ್ಣ ಪೂಜಾರಿ ಅವರು ಸಹ ಇದ್ದಾರೆ. ನೀವು ಸಹ ಈ ಸಮಿತಿಯಲ್ಲಿ
ಸಮಿತಿ ನಮ್ಮ ಜೊತೆಯಲ್ಲಿ ಇದ್ದರು ಅವರು.
ಒಟ್ಟಿಗೆ ಒಟ್ಟಿಗೆ ಇದ್ದೇವೆ ನಾವು. ಅವತ್ತಿನ
ನೀವೇನು ಹೇಳ್ತೀರಿ? ಈಗ ನಮ್ಮ ಈ ದೇವಸ್ಥಾನ ಪುನರ್ನಿರ್ಮಾಣ ಆಗ್ತಾ ಉಂಟು, ನಾವು ಸಹ ಈಗ ಹೋಗಿ ನೋಡಿದ್ದೇವೆ, ತುಂಬಾ ಅಚ್ಚುಕಟ್ಟಾಗಿ ಬಹಳ ಒಳ್ಳೆ ರೀತಿಯಲ್ಲಿ ನಿರ್ಮಾಣ ಆಗಿದೆ. ಬ್ರಹ್ಮಕಲಶೋತ್ಸವ ಉಂಟು ಇಪ್ಪತ್ತರಿಂದ, ಏನು ಹೇಳ್ತೀರಿ? ನಿಮಗೆ ಖುಷಿ ಇದೆ?
ಖುಷಿ ಇದೆ. ಆ, ಊರಿನವರೆಲ್ಲ ಸೇರಿ ಆ, ಬೈಲುವಾರೆಲ್ಲ ಮಾಡಿದೆ. ಒಂದು ನೂರು ಇನ್ನೂರು ಜನ ಶ್ರಮದಾನಕ್ಕೆ ಬರ್ತಾರೆ ದಿವಸಕ್ಕೆ.
ಹಾಂ
ಎಲ್ಲ ಊಟದ ವ್ಯವಸ್ಥೆ ಅದು ಇದು ಎಲ್ಲ ಇದೆ ಅಲ್ಲಿ. ಮತ್ತೆ ಜನಗಳಿಗೆಲ್ಲ ಖುಷಿ.
ನಮ್ಮ ಶಾಸಕರು ಕೂಡ ಇದಕ್ಕೆ ಪೂರಕವಾಗಿ ಸ್ಪಂದಿಸಿ ಮುತುವರ್ಜಿಯಿಂದ ನಮಗೆ ಇಲ್ಲಿ ನಾವರದಿಂದ ಇಲ್ಲಿವರೆಗೆ ಮರು ಡಾಮರೀಕರಣ ಮತ್ತು ರಸ್ತೆ ಅಗಲೀಕರಣ ಇದೆಲ್ಲ ಆಗಿ ನಮ್ಮ ಈ ಬ್ರಹ್ಮಕಲಶೋತ್ಸವಕ್ಕೆ ಪೂರಕವಾಗಿ ಅವರು ಕೂಡ ಸಾಕಷ್ಟು ಸ್ಪಂದಿಸಿದ್ದಾರೆ.
ಹಾಂ ಹಾಂ ಹಾಂ
ಪಕ್ಷಭೇದ ಮರೆತು ಪ್ರತಿಯೊಬ್ಬರು ಕೂಡ ತಮ್ಮನ್ನು ತೊಡಗಿಸಿಕೊಂಡು ಜೀರ್ಣೋದ್ಧಾರ ಪ್ರಕ್ರಿಯೆ ತೊಡಗಿಸಿಕೊಂಡಿದ್ದಾರೆ.
ಎಂಬತ್ತೊಂದು ಗ್ರಾಮದಲ್ಲಿ ಹೊರೆಕಾಣಿಕೆ ಬರ್ತದೆ ಇಪ್ಪತ್ತು ತಾರೀಕು.
ಹಾಂ ಇಪ್ಪತ್ತಾರೀಕಿಗೆ ಬೇರೆ ಹೊರಗಾಣಿಕೆ ಬೇರೆ ಇದೆ.
ಹೊರೆ ಹೊರೆ ಹೊರೆಕಾಣಿಕೆ ಇದೆ ಎಂಬತ್ತೊಂದು ಗ್ರಾಮದಲ್ಲಿ ಸಹ.
ಹಾಂ,
ಅಲ್ಲಿಂದ ಬರ್ತದೆ ಮಮ್ಮಾಯಿ ದೇವಸ್ಥಾನದಿಂದ ಕೊಲ್ಲಿ ದೇವಸ್ಥಾನದವರೆಗೆ ಮೆರವಣಿಗೆ.
ಎಲ್ಲ ಮಠಾಧೀಶರ ಉಪಸ್ಥಿತಿ ಕೂಡ ಇದೆ.
ಸ್ವಾಮೀಜಿಗಳು
ಉಡುಪಿ ಸ್ವಾಮಿ ಬರ್
ಸ್ವಾಮೀಜಿಗಳು ಬರ್ತಾರೆ.
ಉಪಸ್ಥಿತಿ.
ಶೃಂಗೇರಿ, ಉಡುಪಿ, ಸುಬ್ರಹ್ಮಣ್ಯ,
ಒಂದು ಅಂದಾಜು ಪ್ರಕಾರ ನಿಮಗೆ ಆ ದಿವಸಗಳಲ್ಲಿ ಎಷ್ಟು ಜನ ಸೇರ್ಬೋದು? ಒಂದು ಲಕ್ಷಕ್ಕಿಂತ ಮಿಕ್ಕಿ
ಅದ
ಮೇಲೆ ಮೇಲೆ
ಜನ ಸೇರ್ ಸೇರ್ಬೋದು ಎಲ್ಲ ದಿವಸಗಳಲ್ಲಿ
ಒಟ್ಟು ಎಲ್ಲ ದಿವಸಗಳಂತೆಲ್ಲ ಒಂದು ದಿವಸಕ್ಕೊಂದು ಎವರೇಜ್ ಒಂದು ಇಪ್ಪತ್ತೈದು ಸಾವಿರ ಮೇಲ್ಪಟ್ಟು ಜನ ಬರ್ಬೋದು ಅಂತ.
ಹೌದು.
ಬರ್ಬೋದು ಹೇಳಿದ್ರೆ ಇವರಿಗೆ ಒಂದು ಹಬ್ಬ ಆದ ರೀತಿಯಲ್ಲಿ ಆ ಇದು ನಡೀತಾ ಇದೆ.
ಹೌದು ಹೌದು, ನಡೀತಾ ಇದೆ. ಹೌದು,
ಓಕೆ, ದೇವಸ್ಥಾನದ ಬಗ್ಗೆ ನೀಡಿದಂಥ ಮಾಹಿತಿಗಾಗಿ ಧನ್ಯವಾದಗಳು. ನಮ್ಮ Tulunadu special ಚಾನೆಲ್ ಇಂದ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಿಮಗೆ
ನಿಮಗೂ ಧನ್ಯವಾದಗಳು.
ನಮ್ಮ ಶ್ರೀ ದುರ್ಗಾದೇವಿ ದೇವಸ್ಥಾನ ಕೊಲ್ಲಿ, ಬಂಗಾಡಿ ಕೊಲ್ಲಿ, ಇದು ಈಗ ಪುನರ್ನಿರ್ಮಾಣಗೊಳ್ಳುತ್ತಾ ಇದೆ. ಅದು ಈಗಾಗಲೇ ಅದರ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೀತಾ ಇದ್ದು ಅದು ಅಂತಿಮ ಘಟ್ಟಕ್ಕೆ ಬಂದು ನಿಂತಿದೆ. ಕೆಲವೇ ದಿವಸಗಳಲ್ಲಿ ಈಗ ಅದರ ಬ್ರಹ್ಮಕಲಶೋತ್ಸವವು ಪ್ರಾರಂಭ ಆಗಲಿಕ್ಕಿದೆ.
ಆ, ನಿಮ್ಮ ಅಭಿಪ್ರಾಯ ಏನು ದೇವಸ್ಥಾನದ ಬಗ್ಗೆ?
ಬಹಳಷ್ಟು ವರ್ಷಗಳ ಕನಸು. ಸುಮಾರು ಒಂದು ಆರು ವರ್ಷದಿಂದ ನಾವು ಆ ದೇವರನ್ನು ಬಾಲಾಲಯದಲ್ಲಿಟ್ಟು ಈಗ ಏಳನೇ ವರ್ಷದಲ್ಲಿ ನಾವು ಬ್ರಹ್ಮಕಲಶದ ಒಂದು ಕಾರ್ಯಕ್ರಮಕ್ಕೆ ನಾವು ಉದ್ಯುಕ್ತರಾಗಿದ್ದೇವೆ. ಖಂಡಿತವಾಗಿ ನಮ್ಮ ಈ ಒಂದು ಭಾಗದ ಎಲ್ಲ ಭಕ್ತ ಜನರಿಗೆ ಅತ್ಯಂತ ಒಂದು ಸಂತೋಷದಾಯಕ, ಬಹಳಷ್ಟು ಒಂದು ಭಕ್ತಿಯ ಸಂಭ್ರಮದ ದಿನಗಳು ಹತ್ತಿರ ಬರ್ತಾ ಇದೆ. ಈ ದೇವಸ್ಥಾನಕ್ಕೆ ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇದೆ. ಕನಿಷ್ಠ ಸುಮಾರು ಸಾವಿರಕ್ಕೆ ಹತ್ತಿರ ಹತ್ತಿರ ಅಂತ ಹೇಳ್ತಾರೆ. ಬಂಗರಸರ ಆಳ್ವಿಕೆಯಲ್ಲಿತ್ತು, ಬೇರೆ ಬಿ ಕೆ ಕುಟುಂಬದವರ ಆಳ್ವಿಕೆಯಲ್ಲಿ ಈ ದೇವಸ್ಥಾನ ಇತ್ತು.
ಕುಟುಂಬಗಳು
ಅಂತೂ ಈ ದೇವಸ್ಥಾನಕ್ಕೆ ಸುಮಾರು ನಮ್ಮ ಹಳ್ಳಿಯ ಭಾಷೆಯಲ್ಲಿ ಹೇಳುದಿದ್ರೆ ಒಂದು ಹದ್ನ ಪದ್ನಾಜಿ ಮಾಗಣದ ದೇವಸ್ಥಾನ ಅಂತ ಹೇಳ್ತಾರೆ. ಮಾಗಣೆ ಹೇಳಿದರೆ ಹಿಂದಿನ ಅಳತೆಯಲ್ಲಿ ಒಂದು ಗ್ರಾಮದ ವ್ಯಾಪ್ತಿಗಿಂತಲೂ ದೊಡ್ಡದಾದಂಥ ಒಂದು ವ್ಯವಸ್ಥೆ ಅದು ಪದ್ನಾಜಿ ಮಾಗಣದ ದೇವಸ್ಥಾನ. ಅಂದರೆ ಈ ದೇವಸ್ಥಾನಕ್ಕೆ ಬೇರೆ ಬೇರೆ ಭಾಗಗಳಿಂದ ಭಕ್ತರು ಬರ್ತಾರೆ. ನಾನು ಸುಮಾರು ಒಂಬತ್ತು ವರ್ಷಗಳ ಕಾಲ ಈ ದೇವಸ್ಥಾನದಲ್ಲಿ ಆಡಳಿತ ವ್ಯವಸ್ಥಾ ಸಮಿತಿಯ ಅಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಣೆ ಮಾಡಿದ್ದೇನೆ. ಈ ಸಂದರ್ಭದಲ್ಲಿ ಬಹಳ ದೂರ ದೂರದಿಂದ, ಕಾರ್ಕಳದಿಂದ ಇರ್ಬೋದು ಅಥವಾ ಕಲ್ಲಡ್ಕದಿಂದ ಇರ್ಬೋದು, ಮಂಗಳೂರಿನಿಂದ ಇರ್ಬೋದು, ಉಡುಪಿಯಿಂದ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಬೇರೆ ಬೇರೆ ಭಾಗಗಳಿಂದ ಈ ಜನರಿಗೆ ಬೇರೆ ಬೇರೆ ರೀತಿಯ ಸಂಬಂಧ ಸಂಬಂಧಗಳಿಂದಾಗಿ ಈ ದೇವಸ್ಥಾನಕ್ಕೆ ಬರುವಂತಹ ದೃಶ್ಯವನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಅಂದರೆ ಈ ಒಂದು ದೇವಸ್ಥಾನದ ವಿಚಾರಕ್ಕೆ ಸಂಬಂಧಿಸಿ ಇನ್ನಷ್ಟು ಹೇಳುದಿದ್ರೆ, ಸುಮಾರು ಆರು ಮು ಕಳೆದ ಈ ಹಿಂದಿನ ಆಡಳಿತ ಅವಧಿಯಲ್ಲಿ ಅವರು ಗರ್ಭಗುಡಿಯ ಒಂದು ಕೆಲಸವನ್ನು ಮಾಡಿದ್ದಾರೆ. ಆ ಬಳಿಕ ನಾವು ಈ ಮೂರು ವರ್ಷಗಳ ಒಂದು ಅವಧಿಯಲ್ಲಿ ನಾವು ಬೇರೆ ಬೇರೆ ಸಮಿತಿಗಳನ್ನು ಈ ಬ್ರಹ್ಮಕಲಶಕ್ಕಾಗಿ ನಾವು ಮಾಡಿಕೊಂಡಿದ್ದೇವೆ. ಭಜನಾ ಸಮಿತಿ ಇರ್ಬೋದು, ಸಂಘಟನಾ ಸಮಿತಿ ಇರ್ಬೋದು, ಬೇರೆ ಬೇರೆ ಸಮಿತಿಗಳನ್ನು ನಾವು ಮಾಡಿದ್ದೇವೆ. ವಿಶೇಷವಾಗಿ ಇಲ್ಲಿ ಉಲ್ಲೇಖಿಸುವಂಥದ್ದು ಈ ಭಜನಾ ಸಮಿತಿಯ ಪರಿಣಾಮ ಅದ್ಭುತ.
ಅದ್ಭುತ.
ನಾವು ಮೂರು ವರ್ಷಗಳಲ್ಲಿ ನಿರಂತರ ಮಳೆಗಾಲದ ದಿನಗಳನ್ನು ಬಿಟ್ಟು ಅಥವಾ ಅನಿವಾರ್ಯ ಸಂದರ್ಭಗಳನ್ನು ಬಿಟ್ಟು ನಾವು ಈ ಮೂರು ಗ್ರಾಮ ಅಂದರೆ ಮಲವಂತಿಗೆ, ಮಿತ್ತಬಾಗಿಲು, ಕಡಿರುದ್ಯಾವರದ ಮೂರು ಭಾಗಗಳ ಎಲ್ಲ ಮನೆಗಳನ್ನು ನಾವು ಸಂಪರ್ಕ ಮಾಡಿದ್ದೇವೆ. ಸುಮಾರು ಮೂರುವರೆ ಸಾವಿರ ಮನೆಗಳಿಗಿಂತ ಹೆಚ್ಚು ನಾವು ಮನೆಗಳಿಗೆ ಭೇಟಿ ನೀಡಿದ್ದೇವೆ. ಅತ್ಯಂತ ಸಂಭ್ರಮದಿಂದ ಅವರು ಸ್ವಾಗತ ಮಾಡಿದ್ದಾರೆ. ಆ ಭಜನೆಯಿಂದಾಗಿ ಒಂದು ದೇವಸ್ಥಾನಕ್ಕೂ ಭಕ್ತರಿಗೂ ಒಂದು ಸಂಬಂಧ ಹೆಚ್ಚಾಗಿದೆ ಹೆಚ್ಚಾಗಿದೆ.
ಹೆಚ್ಚಾಗಿದೆ.
ಅಂದರೆ ಆ ಜನರಲ್ಲಿ ಆ ದೇವಸ್ಥಾನದ ಬಗ್ಗೆ ಯಾವ ಭಾವನೆ ಇದೆ ಎಂಬುದು ಬಹುಶಃ ನಮಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಆ ಒಂದು ಸಂದರ್ಭ ಅವಕಾಶ ಆಯಿತು. ಅಲ್ಲದೆ ಈ ಭಜನಾ ಕಾರ್ಯಕ್ರಮದಿಂದ ಸುಮಾರು ಹದಿನೆಂಟು ಲಕ್ಷದಷ್ಟು ದೊಡ್ಡ ಮೊತ್ತವನ್ನು ದೇವಸ್ಥಾನ ಕ್ರೋಢಿ ಕ್ರೋಢೀಕರಣ ಆಗಿದೆ.
ಹಾ, ಕ್ರೋಢೀಕರಣ ಆಗಿದೆ.
ಇದು ನಾವು ಮರೆಯಲಾಗದಂತಹ ಒಂದು ಸಂಖ್ಯೆ. ಆ ಭಜನಾ ಕಾರ್ಯಕ್ರಮದಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ಎಂಬತ್ತು ವರ್ಷದ ವೃದ್ಧರ ತನಕ, ಯುವತಿಯರು, ಪ್ರಾಯಸ್ಥ ಮಹಿಳೆಯರು ಎಲ್ಲರೂ ಭಕ್ತಿಯಿಂದ ಪಾಲ್ಗೊಂಡದ್ದು ಭಾರಿ ದೊಡ್ಡ ವಿಶೇಷ. ಒಂದೊಂದು ಮನೆಯಲ್ಲಿ ಆರಂಭದಲ್ಲಿ ಸುಮಾರು ಮೂವತ್ತು, ನಲವತ್ತು, ಐವತ್ತು ಇದ್ದಂಥ ಒಂದು ಸಂಖ್ಯೆ ಕೊನೆ ಕೊನೆಗೆ ಕೆಲವೊಂದು ಭಾಗಗಳಲ್ಲಿ ನೂರಕ್ಕಿಂತ ಹೆಚ್ಚು, ನೂರು, ನೂರೈವತ್ತು, ಇನ್ನೂರು ಸಣ್ಣ ಸಣ್ಣ ಅಂಗಳದಲ್ಲಿ ಅಲ್ಲಿ ಅವರಿಗೆ ನಿಲ್ಲಲ ನಿಲ್ಲ ನಿಲ್ಲಲಿಕ್ಕೆ ಸ್ಥಳ ಸ್ಥಳಾವಕಾಶ ಇಲ್ಲ ಆಗ ಇಲ್ಲದ ರೀತಿಯಲ್ಲಿ ಅಲ್ಲಿ ಕ್ರೌಡಿಂಗ್ ಆಗ್ತದೆ.
ಇಲ್ಲದ ರೀತಿಯಲ್ಲಿ ಜನ ಜನರು
ಮಾರ್ಚ್ ಇಪ್ಪತ್ತರಿಂದ ಇಪ್ಪತ್ತೆಂಟರ ತನಕ ಬ್ರಹ್ಮಕಲಶ ಕಾರ್ಯಕ್ರಮ ನಿರ್ಧಾರ ಆಗಿದೆ.
ಇದಕ್ಕೆ ಕರ್ನಾಟಕದಾದ್ಯಂತ ಜನರು ಬರುವ ನಿರೀಕ್ಷೆ ಇದೆ.
ಖಂಡಿತ ಇದೆ. ನಮ್ಮ ನಿರೀಕ್ಷೆ ಸುಮಾರು ಲಕ್ಷಾಂತರ ಜನ ಆ ಒಂದು ಒಂಬತ್ತು ದಿನಗಳಲ್ಲಿ ಬರುವಂಥ ನಿರೀಕ್ಷೆ ಖಂಡಿತ ಇದೆ. ಖಂಡಿತವಾಗಿ ನಡೆಯುತ್ತದೆ.
ಊರಿನವರೆಲ್ಲ ಸಹಕಾರ, ಸಂಪೂರ್ಣ ಸಹಕಾರ ಇದೆ.
ನಿರಂತರ ನಿರಂತರ ಶ್ರಮದಾನ ನಡೀತಾ ಇದೆ. ಅಲ್ಲಿನ ಶ್ರಮದಾನದ ಕಾಮಗಾರಿಗಳನ್ನು ನೋಡಲಿಕ್ಕೆ ಅಂತಲೇ ಡೈಲಿ ಜನ ಬರ್ತಾರೆ. ಅಂದರೆ ಅಲ್ಲಿರುವಂಥ ಒಂದು ಚಪ್ಪರ ಇಡೀ ದೇವಸ್ಥಾನಕ್ಕೆ ಸಂಬಂಧಿಸಿ ಒಂದು ನಮ್ಮ ಡಾಕ್ಟರ್ ಲೋಕೇಶ್ ರಾವ್ ಅವರು ಜೀರ್ಣೋದ್ಧಾರದ ಅಧ್ಯಕ್ಷರು, ಬ್ರಹ್ಮಕಲಶದ ಅಧ್ಯಕ್ಷರು ಬಿ ಕೆ ಧನಂಜಯರಾವ್, ಆ ಲೋಕೇಶ್ ರಾಯರ ಕಲ್ಪನೆಯಂತೆ ಒಂದು ಇಡೀ ದೇವಸ್ಥಾನವನ್ನು ಕವರಿಂಗ್ ಆಗುವಂಥ ಒಂದು ಮಾಡಿಯ ನಿರ್ಮಾಣ ಆಗ್ತಾ ಉಂಟು. ಸುಮಾರು ನಲವತ್ತು ಲಕ್ಷ ರೂಪಾಯಿ ವೆಚ್ಚದ್ದು. ಅದರ ಕಾಮಗಾರಿಯನ್ನು ನೋಡಲಿಕ್ಕೆ ಅಂತಲೇ ಸುತ್ತಮುತ್ತಲಿಂದ ಜನರು ಬರ್ತಾ ಇದ್ದಾರೆ.
ಬರ್ತಾ ಇದೆ. ಈಗ ಈ ಬ್ರಹ್ಮಕಲಶೋತ್ಸವ ಇಪ್ಪತ್ತು ತಾರೀಕಿಂದ ಮಾರ್ಚ್ ಇಪ್ಪತ್ತರಿಂದ ಸ್ಟಾರ್ಟ್ ಆಗ್ ಪ್ರಾರಂಭ ಆಗ್ತದೆ ಅಂತ ಹೇಳಿದ್ದೀರಿ.
ಹೌದು,
ಅವತ್ತಿನಿಂದ ಭಕ್ತಾದಿಗಳಿಗೆ ಅನ್ನದಾನದ ವ್ಯವಸ್ಥೆ ಏನಾದ್ರೂ ಇದೆಯಾ?
ಅಂದರೆ ಆ ಒಂಬತ್ತು ದಿನಗಳಲ್ಲಿ ನಿರಂತರ ಅನ್ನದಾನ ನಡೀತದೆ. ನಮ್ಮ ಹೇಳಿಕೆ ಏನಂತ ಹೇಳಿದರೆ, ನೀವೆಲ್ಲರೂ ಮನೆಗೆ ಬೀಗ ಹಾಕಿಕೊಂಡೇ ಬರಬೇಕು. ಅಂದರೆ ಬೆಳಗ್ಗಿನ ಫಲಾಹಾರ ಉಂಟು, ಆ ಬಳಿಕ ಹತ್ತು ಗಂಟೆಯ ವ್ಯವಸ್ಥೆ, ಹತ್ತು ಗಂಟೆಗೆ ಚಾ ತಿಂಡಿ ಉಂಟು, ಮಧ್ಯಾಹ್ನದ ಊಟ ಉಂಟು, ಸಂಜೆ ಚಾ ತಿಂಡಿ ಉಂಟು, ರಾತ್ರಿ ಅನ್ನದಾನದ ವ್ಯವಸ್ಥೆ ಉಂಟು. ನಿರಂತರವಾಗಿ ಒಂಬತ್ತು ದಿನಗಳಲ್ಲಿ ಅಲ್ಲಿ ಅನ್ನದಾನ ನಡೀತದೆ, ಅತ್ಯಂತ ಅದ್ಧೂರಿಯಿಂದ ನಡೀತದೆ. ನಡೀತದೆ. ವಾಸುದೇವರಾವ್ ಮೊದಲೇ ಹೇಳಬೇಕಿತ್ತು ನಾನು, ವಾಸುದೇವರಾವ್ ಕಕ್ಕೆನೇಜಿ ಅಂತ ಕಳೆದ ಮೂರು ಅವಧಿಗಳಲ್ಲಿ, ಅಂದರೆ ಒಂದು ಅವಧಿ ಹೇಳಿದರೆ ಮೂರು ವರ್ಷ, ಮೂರು ಅವಧಿಗಳಲ್ಲಿ ಆ ದೇವಸ್ಥಾನವನ್ನು ದೇವಸ್ಥಾನದ ಸೇವೆ ಮಾಡುವಂಥ ಒಂದು ಭಾಗ್ಯ ನನಗೆ ಸಿಕ್ಕಿದೆ.
ಮೂರು ವರ್ಷ ಸತತ ಮೂರು ಮೂರು ಅಂದ್ರೆ ಒಂಬತ್ತು ವರ್ಷಗಳ ಕಾಲ ನೀವು ಅದರ ಆಡಳಿತವನ್ನು ನಡೆಸ್ತಾ ಇದ್ದೀರಿ, ಮೊಕ್ತೇಸರಾಗಿ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ.
ಹೌದು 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 ಖಂಡಿತ. ಎಲ್ ಎಲ್ಲ ಭಕ್ತರು ಅಥವಾ ಸರ್ಕಾರಿ ವ್ಯವಸ್ಥೆಗಳೆಲ್ಲ ನಮಗೆ ಖಂಡಿತವಾಗಿ ಸಂಪೂರ್ಣ ಸಹಕಾರ ಮಾಡಿದ್ದಾರೆ. ಹಾಗೆ ಈ ದೇವಸ್ಥಾನದಲ್ಲಿ ಶ್ರಮದಾನದಿಂದ ಹಿಡಿದು ಏನು ಅದಕ್ಕೆ ಉದಾರವಾಗಿ ಹಣ ಕೊಡುವಂಥವರು, ವಿವಿಧ ರೀತಿಯಲ್ಲಿ ಕೆಲಸ ಮಾಡುವವರು, ಎಲ್ಲ ಭಕ್ತುಗಳ ಅಪಾರವಾದಂತಹ ಶ್ರಮ ಇದೆ. ಅವರೆಲ್ಲರ ಸಹಕಾರದಿಂದ ಇಂತಹ ಒಂದು ನಾವು ಕಲ್ಪಿಸಲಾಗದ ಮಟ್ಟದಲ್ಲಿ ಈ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ನಡೆಯುತ್ತದೆ ಎಂಬುದನ್ನು ನಾನು ಹೇಳಬೇಕು.
ಇಂದ ಅಂತ ಹೇಳಿ.
ಈ ಒಂದು ಮಹಾನ್ ಕಾರ್ಯದಲ್ಲಿ ಯಾರೆಲ್ಲ ಕೈ ಜೋಡಿಸಿದ್ದಾರೆ, ಅದು ನಿಮ್ಮಂತಹ ಪತ್ರಿಕಾ ಮಾಧ್ಯಮರು ಇರ್ಬೋದು, ಎಲ್ರಿಗೂ ನಾವು ಬಹುಶಃ ಈ ವ್ಯವಸ್ಥೆಯ ಪರವಾಗಿ ಅನಂತ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ.
ಓಕೆ, ಧನ್ಯವಾದಗಳು.
ಹೌದು, ಖಂಡಿತ.
ನಮ್ಮ ಬಂಗಾಡಿಕೊಲ್ಲಿ ದುರ್ಗಾದೇವಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿದ್ದಂಥ ವಾಸುದೇವರವರೇ, ನಿಮಗೆ ನಮಗೆ ಕೊಟ್ಟಂತ ಮಾಹಿತಿಗೆ ಧನ್ಯವಾದಗಳು.
ಹೌದು, ಖಂಡಿತ.
ನಮ್ಮ Tulunada special ಚಾನೆಲ್ ಇಂದ ನಿಮಗೆ ಧನ್ಯವಾದಗಳು.
ಹೌದು, ಅವಕಾಶಕ್ಕಾಗಿ ನಿಮಗೂ ಅಭಿನಂದನೆಗಳು.
ಬಂಗಾಡಿಕೊಲ್ಲಿ ಶ್ರೀ ದುರ್ಗಾದೇವಿ ದೇವಸ್ಥಾನದಲ್ಲಿ ಈಗ ಕೆಲವೇ ದಿನಗಳಲ್ಲಿ ಬ್ರಹ್ಮಕಲಶೋತ್ಸವ ನಡೆಯಲಿಕ್ಕೆ ಉಂಟು. ಈಗಾಗಲೇ ಜೀರ್ಣೋದ್ಧಾರ ಆಗ್ತಾ ಇದೆ ಮತ್ತು ದೇವಸ್ಥಾನ ಬಹಳ ಉತ್ತಮ ರೀತಿಯಲ್ಲಿ ಒಂದು ವ್ಯವಸ್ಥಿತವಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ದೇವಸ್ಥಾನ ಬಹಳ ಹಳೆಯ ಕಾಲದ್ದು ಅಂತ ಹೇಳಲಾಗ್ತಿದೆ. ನಿಮ್ಮ ಅಭಿಪ್ರಾಯ, ಅದು ಯಾವಾಗ ದೇವಸ್ಥಾನ ಇದು ನಿರ್ಮಾಣ ಆಯಿತು, ಹೇಗೆ, ಅದರ ಬಗ್ಗೆ ಸ್ವಲ್ಪ ವಿವರಿಸ್ತೀರಾ?
ಎಲ್ಲ ವೀಕ್ಷಕ ಬಂಧುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ನನ್ನ ಹೆಸರು ಕೇಶವಿ ಪಡಕೆ ಅಂತೇಳಿ. ನಾನು ಮೂಲತಃ ಲಾಯಲ ಗ್ರಾಮದವ, ಬದಿಕರ ಸಾಲ. ಬಂಗ ಬಂಗಾವಾಡಿ ಕೊಲ್ಲಿದುರ್ಗೆ ಎಂಬುದು ಸುಮಾರು ಇತಿಹಾಸ ಪ್ರಕಾರ ನೋಡಿದರೆ ಒಂದು ಲೆಕ್ಕದಲ್ಲಿ ಒಂಬೈನೂರು ವರ್ಷಗಳ ಹಿಂದಿದ್ದು, ಅದನ್ನು ಮತ್ತು ಬಂಗಾಡಿ ಅನಂತರಾಮರ ಅಭಿಪ್ರಾಯ ಪ್ರಕಾರ ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಎಂಬುದು ಹೇಳ್ತಾರೆ. ಪ್ರಸ್ತುತ ಯಾವುದು ಮಾಹಿತಿ ಇದರಲ್ಲಿಲ್ಲ. ನಾವು ಒಂದು ಹದಿನೇಳನೇ ಇಸ್ವಿಯಲ್ಲಿ ಪುಸ್ತಕವನ್ನು ಪ್ರಿಂಟ್ ಮಾಡಿದ್ದೇವೆ, ಅದರಲ್ಲಿ ಅವರು ಆ ಥರ ಬರೆದಿದ್ದಾರೆ. ಆದರೂ ಭಾರಿ ಪುರಾತನ ದೇವಸ್ಥಾನ ಮತ್ತು ಸತ್ಯವಾಗಿರುವಂಥ ದೇವಸ್ಥಾನ, ಬಂಗಾರಾಜರ ಅರಸರ ಕಾಲದಿಂದ ಸ್ಥಾಪನೆಗೊಂಡಂಥ ದೇವಸ್ಥಾನ. ಇವತ್ತು ಕೂಡ ಒಳ್ಳೆ ಕಾರ್ಮಿಕ, ನಂಬಿದವನಿಗೆ ಇಂಬು ಕೊಡುವಂಥ ಒಳ್ಳೆ ದೇವಸ್ಥಾನ.
ಇಲ್ಲಿರುವಂತಹ ದೇವಿ ಹೆಸರು?
ಇಲ್ಲಿ ನಿಜವಾದ ಹೆಸರು ಅಂತ ಹೇಳಿದ್ರೆ ದುರ್ಗಾ ಪರಮೇಶ್ವರಿ ಅಂತ ಹೇಳ್ತಾರೆ, ದುರ್ಗಾ ದೇವಿ ಅಂತ ಹೇಳ್ತಾರೆ, ಅಥವಾ ಭದ್ರಕಾಳಿ ಅಂತ ಹೇಳ್ತಾರೆ. ಹೀಗೆಲ್ಲ ಇಲ್ಲಿ ಈಗ ನಾವು ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಈಗ ಬಂಗ ಇದು ಕೊಲ್ಲಿ ದುರ್ಗಾ ದೇವಿ ದೇವಸ್ಥಾನ ಅಂತೇಳಿ, ಬ್ರಾಕೆಟ್ನಲ್ಲಿ ದುರ್ಗಾ ದೇವಿ ಅಂತೇಳಿ, ದುರ್ಗಾ ಪರಮೇಶ್ವರಿ ಈ ತರ ಮಾಡ್ತಾ ಇದ್ದಾರೆ. ಅದರಲ್ಲಿ ಪ್ರಶ್ನೆ ಪ್ರಕಾರವನ್ನು ನೋಡಿದಾಗ ದುರ್ಗಾ ಪರಮೇಶ್ವರಿ ಅಂತ ಬಂದಿದೆ, ಆದ್ರೆ ಬ್ರಾಕೆಟ್ನಲ್ಲಿ ದುರ್ಗಾ ದೇವಿ ಅಂತ ಹಾಕಿ ಅಂತ ಹೇಳಿದ್ದಾರೆ.
ಹ.
ಈ ರೀತಿ
ಈಗ ಶ್ರೀ ದುರ್ಗಾದೇವಿ ದೇವಸ್ಥಾನ ಅಥವಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತ ಹೇಳಿದ್ರು ಎರಡು ಒಂದೇ ಒಂದೇ ಬೇರೆ ಬೇರೆ ಅಲ್ಲ.
ಒಂದೇ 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 ಅದೇ ಮೂರ್ತಿಗಳು ಬೇರೆ ಉಂಟು, ಆದ್ರೆ ದೇವಸ್ಥಾನ ಒಂದೇ.
ಈಗ ಸ್ಥಾಪಿತವಾಗಿ ಆದಂತಹ ಸಂದರ್ಭದಲ್ಲಿ ಈ ಕೊಲ್ಲಿ ದುರ್ಗಾದೇವಿ ದೇವಸ್ಥಾನದಲ್ಲಿ ಯಾರು ಮೊಕ್ತೇಸರರಾಗಿ ಪ್ರಾರಂಭದಿಂದ ಇದ್ರು?
ಇಲ್ಲಿ ನಮ್ಮ ಇತಿಹಾಸವನ್ನು ಹೇಳಿದ್ದು ನೋಡುವಾಗ ಕಿಲ್ಲೂರು ಕೃಷ್ಣಪ್ಪಯ್ಯ ಅಂತ ಹೇಳುವವರು ಆರಂಭದಲ್ಲಿ ಇದ್ರಂತೆ.
ಹ ಹ
ಅವರ ವಂಶದವರು ತುಂಬಾ ವರ್ಷಗಳಿಂದ ಆಡಳಿತ ಮಾಡ್ತಿದ್ರು. ಅವರು ಅವರ ಮತ್ತೆ ಅವರ ಮಕ್ಕಳು ಅವರು ತಲತಲಾಂತರವಾಗಿ ಬಂದು, ಆಮೇಲೆ ನಮ್ಗೆ ತಿಳಿದ ಮಟ್ಟಿಗೆ ವೆಂಕಟ ಸುಬ್ರಾಯರು, ಆಮೇಲೆ ಕೃಷ್ಣರಾಯರು, ಇವರೆಲ್ಲ ಆಡಳಿತ ಮಾಡಿದ್ದಾರೆ. ಅದಾದ ಅದಾದ ನಂತರ ನಮ್ಮ ಮಂಜುನಾಥ ಕಾಮತರು ಕಳಿಯುದ್ಯಾರದವರು, ಅದಾದ್ಮೇಲೆ ವಾಸುದೇವರಾವ್ ಕಕ್ಕನಜೆ ಅವರೆಲ್ಲ ಆಡಳಿತವನ್ನು ಮಾಡಿದಂತ ವ್ಯಕ್ತಿ.
ಹ ಹ ಹ ಹ
ಈ ಒಳ್ಳೆಯ ಆಡಳಿತವನ್ನು ಕೊಟ್ಟಿದ್ದಾರೆ. ಆಗ ತುಂಬಾ ಕಷ್ಟದಲ್ಲಿತ್ತು ದೇವಸ್ಥಾನದ.
ಹ ಹ
ಮಂಜುನಾಥ ಕಾಮತರು ಆಡಳಿತವನ್ನು ವಹಿಸಿಕೊಳ್ಳುವಾಗ ದೇವಸ್ಥಾನ ತುಂಬಾ ಕಷ್ಟದಲ್ಲಿತ್ತು.
ಹ ಕಷ್ಟ ಕಷ್ಟ ಹ
ಆ ಕಷ್ಟವನ್ನು ಎಲ್ಲ ಇವಾಗ ಅವರು ತಲೆಗೊಟ್ಟು ಮಾಡಿದ್ದಾರೆ. ಆಮೇಲೆ ಅವರು ಒಂದು ಹದಿನೈದು ವರ್ಷ ಆಡಳಿತವನ್ನು ಮಾಡಿದ್ದಾರೆ.
ಹ
ಇವರು ನಮ್ಮ ವಾಸ್ತವರಾಯರು ಕೂಡ ಒಂದು ಮೂರು ಟರ್ಮ್ನಲ್ಲಿ ಸೇವೆಯನ್ನು ಮಾಡಿದ್ದಾರೆ.
ಹ
ನಾನು ಸಹ ಅವರೊಟ್ಟಿಗೆ ಕಮಿಟಿಯಲ್ಲಿ ಇದ್ದಾಗ ಹಾಗಾಗಿ ಆ ವಾಸ್ತವರಾಯರು ಬಂದ ನಂತರ ಸ್ವಲ್ಪ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ.
ಇದು
ಆಗ ಏನಾಯ್ತು ಅಂತ ಕೇಳಿದ್ರೆ, ಆ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯ ಮೊದಲು ವೆಂಕಟ ಸುಬ್ರಾಯರ ಒಂದು ನಮಗೆ ಸೂಚನೆ ಕೊಟ್ಟರು. ವೆಂಕಟ ಸುಬ್ರಾಯರು ಹೇಳಿ, ದೇವಸ್ಥಾನಕ್ಕೆ ಜನ ಬರುವುದಿಲ್ಲ, ನೀವು ಬರುವಾಗ ಏನಾದ್ರು ಒಂದು ವ್ಯವಸ್ಥೆ ಮಾಡಬೇಕು ಅಂತೇಳಿ ನನ್ನಲ್ಲಿ ಅವರು ಕೇಳಿದರು.
ಹ್ಮ್ ಹ್ಮ್
ಆಗ ನಾವು ಎಂಬತ್ತ ನಾಲ್ಕರಲ್ಲಿ ಗಣೇಶೋತ್ಸವವನ್ನು ಸಹ ಸ್ಥಾಪನೆ ಮಾಡಿದ್ವಿ.
ಹ್ಮ್
ಗಣೇಶೋತ್ಸವವನ್ನು ಮಾಡಿ ಮೂರು ದಿವಸ ಕಾರ್ಯಕ್ರಮ ಮಾಡಿಕೊಂಡು ನಾನು ಇವತ್ತಿಗೆ ಮೂವತ್ತು ನಲವತ್ತು ವರ್ಷ ಆಗ್ತಾ ಬಂತು. ಆಮೇಲೆ ಜನ ಏಕದಮ್ ಬರ್ಲಿಕ್ಕೆ ಶುರುವಾಗಿದೆ.
ಈಗ ಬ್ರಹ್ಮಕಲಶೋತ್ಸವಕ್ಕೆ ಎಷ್ಟು ಜನ ಸೇರ್ಬೋದು ನಿಮ್ಮ ಅಂದಾಜಿನ ಪ್ರಕಾರ?
ನಾನೊಂದು ಹತ್ತು ದಿವಸ ಒಂಬತ್ತು ದಿವಸ ಒಂದು ಲಕ್ಷದವರೆಗೆ ಜನ ಸೇರ್ಬೋದು ಅಂತ ಅಂದಾಜು ಮಾಡಿದೆ.
ಒಂದು ಲಕ್ಷದಿಂದ ಎರಡು ಲಕ್ಷದವರೆಗೆ ಜನ ಸೇರ್ಬೋದು.
ಸೇರ್ಬೋದು, ಖಂಡಿತ ಸೇರ್ಬೋದು.
ಅದಕ್ಕೆ ಬೇಕಾದಂತ ವ್ಯವಸ್ಥೆಗಳು ಆಗ್ತಾ ಇದೆ.
ಆಗ್ತಾ ಉಂಟು, ಆಗ್ತಾ ಉಂಟು.
ಬ್ರಹ್ಮಕಲಶೋತ್ಸವವು ಮಾರ್ಚ್ ಇಪ್ಪತ್ತರಿಂದ ಪ್ರಾರಂಭ ಆಗ್ತದೆ ಅಂತ ಹೇಳ್ತಾ ಇದ್ದೀರಿ.
ಹೌದು ಹೌದು.
ಈ ಪ್ರಾ ಈ ಬ್ರಹ್ಮಕಲಶೋತ್ಸವ ಸಮಯದಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೆಂಟರವರೆಗೆ ನಡೆಯುವಂತಹ ಈ ದಿವಸಗಳಲ್ಲಿ ಏನೇನು ಕಾರ್ಯಕ್ರಮಗಳು ಆ ದೇವಸ್ಥಾನದ ವಠಾರದಲ್ಲಿ ನಡೀಲಿಕ್ಕಿದೆ?
ಆರಂಭದಲ್ಲಿ ನಮ್ಮ ನೀಲೇಶ್ವರದ ಪದ್ಮನಾಭ ತಂತ್ರಿಯವರ ನೇತೃತ್ವದಲ್ಲಿ ಧಾರ್ಮಿಕ ವಿಧಿವಿಧಾನಗಳು ಒಂಬತ್ತು ದಿನಗಳಲ್ಲಿ ನಡೆದು ಇಪ್ಪತ್ತೈದು ತಾರೀಕಿಗೆ ಪ್ರತಿಷ್ಠೆ ಆಗಿ ಇಪ್ಪತ್ತೆಂಟಕ್ಕೆ ಬ್ರಹ್ಮಕಲಶೋತ್ಸವ ಜಾಗ ಡೈಲಿ ಧಾರ್ಮಿಕ ವಿಧಿವಿಧಾನಗಳು ಸುಮಾರು ಹದಿನಾರು ಹದಿನೆಂಟು ಇಪ್ಪತ್ತು ಜನ ಪುರೋಹಿತರ ವೈದಿಕ ಕ್ಷೇತ್ರದಲ್ಲಿ ನಡೀತಾ ಇತ್ತು. ಅದೇ ರೀತಿ ಬಂದವರಿಗೆ ಒಂದು ಸಂದರ್ಭಕ್ಕೆ ತೊಂದರೆ ಆಗಬಾರದು ಎಂಬ ವಿಷಯದಲ್ಲಿ ಯಕ್ಷಗಾನ, ನಾಟಕ, ಹರಿಕತೆ, ಡ್ಯಾನ್ಸ್ ಇತ್ಯಾದಿ ಮತ್ತು ಸಭಾ ಕಾರ್ಯಕ್ರಮಗಳು ಇದನ್ನೆಲ್ಲ ನಾವು ಇಟ್ಟುಕೊಂಡು ಇಟ್ಟಿದ್ದೇವೆ. ಜನರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಮನೋರಂಜನೆ ಮಾಡಿದ್ದೇವೆ.
ಮನೋರಂಜನೆಗೋಸ್ಕರವೂ
ಎಲ್ಲ ರೀತಿಯಲ್ಲಿ ಜನರಿಗೆ ಒಳ್ಳೆ ರೀತಿಯ ಅಭಿಪ್ರಾಯಗಳು ಬರಬೇಕು ಅಥವಾ ನೋಡಿ ಸಂತೋಷ ಪಡಬೇಕು ಎಂಬ ದೃಷ್ಟಿಯಲ್ಲಿ ಒಂಬತ್ತು ದಿನಗಳು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನೆಲ್ಲ ಇಟ್ಟಿದ್ದೇವೆ.
ಈ ದಿವಸಗಳಲ್ಲೆಲ್ಲ ಅನ್ನದಾನ.
ಅನ್ನದಾನ ದಿನ ಮಧ್ಯಾಹ್ನ ಅನ್ನದಾನ, ಸಂಜೆ ಅನ್ನದಾನ, ಬೆಳಿಗ್ಗೆ ಕಾಫಿ ತಿಂಡಿ, ನಾಲ್ಕು ಗಂಟೆ ಕಾಫಿ ತಿಂಡಿ ಇತ್ಯಾದಿ ವ್ಯವಸ್ಥೆ ಬಂದ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ ವ್ಯವಸ್ಥೆ ಮಾಡಿದ್ದಾರೆ.
ಓಕೆ, ಧನ್ಯವಾದಗಳು. ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಟ್ಟದಕ್ಕೆ ಧನ್ಯವಾದ. ಬಂಗಾಡಿ ಕೊಲ್ಲಿ ಶ್ರೀ ದುರ್ಗಾದೇವಿ ದೇವಸ್ಥಾನದ ಪುನರ್ ನಿರ್ಮಾಣ ಕಾರ್ಯ ಈಗಾಗಲೇ ನಡೀತಿದೆ. ಇದು ಅಂತಿಮ ಘಟ್ಟಕ್ಕೆ ಬಂದು ನಿಂತಿದೆ. ಈಗ ಅದರ ಜೊತೆಗೆ ಆ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಸಹ ನಡೀಲಿಕ್ಕಿದೆ ಕೆಲವೇ ದಿನಗಳಲ್ಲಿ. ಅದರ ಬಗ್ಗೆ ನೀವೇನು ಹೇಳ್ತೀರಿ?
ಕೊಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಸುಮಾರು ಸಾವಿರಾರು ವರ್ಷಗಳಿಂದ ನಡೆದು ಬಂದಂಥ ಒಂದು ದೇವಸ್ಥಾನ. ಇದರ ಪವಿತ್ರತೆ ಮತ್ತು ಎಲ್ಲ ಧರ್ಮ ಮತ್ತು ನಮ್ಮೆಲ್ಲ ಭಕ್ತರನ್ನು ಹೊಂದಿ ಹೊಂದಿದಂಥ ಒಂದು ದೇವಸ್ಥಾನ. ಈಗ ಪುನರ್ನಿರ್ಮಾಣ ಎಲ್ಲ ದೇವಸ್ಥಾನವನ್ನು ಹಾಗೆ ದೈವಗಳನ್ನು, ಅಶ್ವತ್ಥ ಮರ, ನಾಗನ ಕಟ್ಟೆಯನ್ನು ಎಲ್ಲ ಜೀರ್ಣೋದ್ಧಾರಗೊಳಿಸಿ ನಾವು ಬ್ರಹ್ಮಕಲಶಕ್ಕೆ ಸಿದ್ಧತೆ ಮಾಡ್ತಾ ಇದ್ದೇವೆ. ಸುಮಾರು ಹತ್ತು ಕೋಟಿ ವೆಚ್ಚದಲ್ಲಿ ಈ ಒಂದು ಪುನರ್ನಿರ್ಮಾಣ ಕಾರ್ಯಗಳು ನಡೀತಿದೆ. ಕೇವಲ ಒಂದು ತೊಂಬತ್ತ ಐದು ಪರ್ಸೆಂಟ್ ಕೆಲಸ ಆಗಿದೆ, ಒಂದು ಐದು ಪರ್ಸೆಂಟ್ ಕೆಲಸ ಆಗಲಿಕ್ಕೆ ಇದೆ. ಈಗ ತಕ್ಷಣ ಇದು ಎರಡು ಮೂರು ದಿವಸದಲ್ಲಿ ಆಗುವಂತ ಒಂದು ವಿಶ್ವಾಸ ನಮಗೆ ಇದೆ, ಖಂಡಿತವಾಗಿ ಅದು ಆಗ್ತದೆ. ಮತ್ತೆ ಇದರ ಕಾರ್ಯ ಏನಂದ್ರೆ, ಒಂದು ಏಳು ಎಂಟು ಗ್ರಾಮಕ್ಕೆ ಹೊಂದಿದಂಥ ಈ ದೇವಸ್ಥಾನ ಬಹಳ ಕಾರ್ಣಿಕದ ದೇವಸ್ಥಾನ. ಆ ಊರಿನ ಪರವೂರಿನ ಎಲ್ಲ ಊರಿನಿಂದ ಕೂಡ ಈ ದೇವಸ್ಥಾನಕ್ಕೆ ಭಕ್ತರು ಬರ್ತಾ ಇದ್ದಾರೆ. ನಮಗೆ ನಮ್ಮ ಈ ಒಂದು ಊರಿನ ಹಾಗೆ ಪರ ಊರಿನ ಎಲ್ಲ ಭಕ್ತ ಜನರ ಆಶಯ ಏನಂದ್ರೆ, ನಮಗೆ ನಮ್ಮ ಕಾಲದಲ್ಲಿ ಒಂದು ನೋಡುವಂತಹ ಭಾಗ್ಯ ನಮಗೆ ಸಿಕ್ಕಿದೆ.
ದೇವಸ್ಥಾನದ ಪುನರ್ ನಿರ್ಮಾಣ ಆಗಿ ಒಂದು ಉತ್ತಮವಾದ ದೇವಸ್ಥಾನವನ್ನು ನೋಡುವಂತ ಭಾಗ್ಯ ಭಕ್ತಾದಿಗಳಿಗೆ ಸಿಕ್ಕಿದೆ ಅಂತ ಹೇಳ್ತಾ ಇದ್ದೀರಿ.
ಖಂಡಿತ ಖಂಡಿತವಾಗಿ ಎಲ್ಲ ಭಕ್ತರ ಆಶಯ ಕೂಡ ಅದೇ ಆಗಿದೆ. ಅದು ನಮ್ಮ ಈಗ ಆ ಕಣ್ಣು ಕಣ್ಣಲ್ಲಿ ನೋಡುವಂತ ಒಂದು ವ್ಯವಸ್ಥೆ ನಮಗೆ ಕೂಡಿ ಒದಗಿ ಬಂದಿದೆ. ಈಗ ಬ್ರಹ್ಮಕಲಶಕ್ಕೆ ಕೂಡ ದಿನ ದಿನಾಂಕ ನಿಗದಿಯಾಗಿದೆ. ಮಾರ್ಚ್ ಇಪ್ಪತ್ತರಿಂದ ಇಪ್ಪತ್ತ ಎಂಟರವರೆಗೆ ಬ್ರಹ್ಮಕಲಶ ದಿನ ನಿಗದಿಯಾಗಿದೆ. ಇದರ ಎಲ್ಲ ವ್ಯವಸ್ಥೆಯನ್ನು ಪೂರ್ವ ಸಿದ್ಧತೆಯನ್ನು ನಾವು ಮಾಡ್ತಿದ್ದೇವೆ. ನಮಗೆ ಒಳ್ಳೆಯ ಬ್ರಹ್ಮಕಲಶದ ಅಧ್ಯಕ್ಷರು ಕೂಡ ಸಿಕ್ಕಿದ್ದಾರೆ. ಅದರೊಟ್ಟಿಗೆ ಗೌರವಾಧ್ಯಕ್ಷರು ಹರಿ ಸುತ್ತ ನಮ್ಮ ಶಾಸಕರು ಹರೀಶ್ ಪೂಂಜ ಕೂಡ ಇದ್ದಾರೆ. ಆ ಉತ್ತಮ ಎಲ್ಲ ರಾಜಕೀಯ ರಹಿತವಾಗಿ ಆ ತಂಡವನ್ನು ರಚನೆ ಮಾಡಿದ್ದೇವೆ ನಾವು. ಯಾಕೆಂದರೆ ಪಕ್ಷಾತೀತವಾಗಿ ಖಂಡಿತವಾಗಿ ಅದು ಎಲ್ಲರೂ ಒಮ್ಮತದಿಂದ ಎಲ್ಲರೂ ಸೇರಿಕೊಂಡು ನಾವು ಈಗ ಅದನ್ನು ಬ್ರಹ್ಮಕಲಶವನ್ನು ತಯಾರು ಮಾಡ್ತಿದ್ದೇವೆ.
ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಸೇರಿಕೊಂಡು ಮಾಡ್ತಾ ಇದ್ದೀವಿ.
ಯಾಕೆಂದರೆ ಒಂದು ದೇವಸ್ಥಾನದಲ್ಲಿ ಯಾವುದೇ ರಾಜಕೀಯ ಇರಬಾರ್ದು, ಯಾವುದೇ ಧಾರ್ಮಿಕ ಕ್ಷೇತ್ರ ಇರಲಿ ಅದರಲ್ಲಿ ರಾಜಕೀಯ ಇರಬಾರ್ದು. ಎಲ್ಲರನ್ನು ಒಟ್ಟು ಸೇರಿಸಿಕೊಂಡು ಈ ಬ್ರಹ್ಮಕಲಶವನ್ನು ಪೂರ್ವ ತಯಾರನ್ನು ಮಾಡ್ತಿದ್ದೇವೆ.
ನಮ್ಮ ಈ ಶ್ರೀ ದುರ್ಗಾದೇವಿ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀರಾ. ನಮ್ಮ Tulunada special ಚಾನೆಲ್ ಇಂದ ನಿಮಗೆ ತುಂಬು ಹೃದಯದ ಧನ್ಯವಾದಗಳು.
ಧನ್ಯವಾದಗಳು ಸರ್.
ಇತಿಹಾಸ ಪ್ರಸಿದ್ಧ ಬಂಗಾಡಿ ಕೊಲ್ಲಿ ದುರ್ಗಾ ಶ್ರೀ ದುರ್ಗಾದೇವಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಪ್ರಾರಂಭ ಆಗಲಿಕ್ಕೆ ಕೆಲವೇ ದಿನಗಳಿದೆ. ಈ ದುರ್ ಶ್ರೀ ದುರ್ಗಾದೇವಿ ದೇವಸ್ಥಾನದ ಬಗ್ಗೆ
ಹಾಂ,
ಏನು ಹೇಳ್ತೀರಿ ನೀವು?
ಇದು ತುಂಬ ಪುರಾತನವಾದಂಥ ದೇವಸ್ಥಾನ, ತುಂಬ ಕಾರಣಿಕವಾದಂಥ ದೇವಸ್ಥಾನ. ನಾನು ಸಾಧಾರಣ ನಾನು ಹುಟ್ಟಿದ್ದು ಕೊಯ್ಯೂರು ಆದೂರು ಎಂಬಲ್ಲಿ. ನಾನು ಮೂರು ವರ್ಷದ ಮಗು ಇಲ್ಲಿಗೆ ನನ್ನ ತಂದೆ ಕರ್ಕೊಂಡು ಬಂದಿದ್ದಾರೆ.
ಹಾಂ ಹಾಂ ಹಾಂ
ನನಗೆ ಸಾಧಾರಣ ಈಗ ಎಪ್ಪತ್ತ ಏಳು ವರ್ಷ ಆಗಿದೆ.
ಹಾಂ
ಎಪ್ಪತ್ನಾಲ್ಕು ವರ್ಷದ ಅನುಭವ ನಾನು ತಿಳಿದಿದ್ದೇನೆ. ಭಾರಿ ಕಾರಣಿಕ ದೇವಸ್ಥಾನ. ಆಗ ಉಂಬಳಿ ಹಕ್ಕಿಯಿಂದ ಈ ದೇವಸ್ಥಾನ ನಡೀತಿತ್ತು.
ಹಾಂ ಹಾಂ ಹಾಂ
ಅದರಲ್ಲಿ ಫೇಮಸ್ ಆದವರು ಬಿ ಕೆ ವೆಂಕಟಸುಬ್ಬರಾವ್ ಕೂಡಬೇಕು.
ಹಾಂ
ಅದು ಈ ಜಾಗದ ದನಿ.
ಹಾಂ
ನಾವೆಲ್ಲ ಗೇಣಿ ಒಕ್ಕಲಾಗಿದ್ದೆವು ಎಪ್ಪತ್ನಾಲ್ಕರವರೆಗೆ. ಆಗ ನಾವೆಲ್ಲ ಇದಕ್ಕೆ ಚಾಕರಿಗೆ, ದೇವರ ಚಾಕರಿಗೆ ಹೋಗಬೇಕಿತ್ತು. ಅದರಲ್ಲಿ ಕೂಡ ನನಗೆ ದೊಡ್ಡದಾದಂಥ ಜವಾಬ್ದಾರಿ. ನನಗೆ ಆ ಕಾಲದಲ್ಲಿ ಏನಿಲ್ಲದಾಗ ವಿದ್ಯೆ ಕಲಿಸಲು ಕೂಡ ನನ್ನ ದನಿಗಳೇ ನನಗೆ ಪ್ರಯತ್ನ ಮಾಡ್ತಾರೆ, ಬಿ ಕೆ ವೆಂಕಟಸುಬ್ಬರಾವ್. ಹಾಗೆ ನಾನು ಅವರು ಹೇಳಿದ್ದನ್ನು ಹೇಳಿದಾಗ ಕೇಳ್ತಾ ಇದ್ದೆ. ಜಾತ್ರೆ ಇಲ್ಲಿ ಏಳು ದಿವಸ ಜಾತ್ರೆ ಆಗ್ತದೆ. ಆಗ ದುರ್ಗಾ ಪರಮೇಶ್ವರಿ ಇದ್ದರು, ಆಮೇಲೆ ದುರ್ಗಾ ದೇವಿ ಅಂತ ಮಾಡಿದರು.
ಹಾಂ
ಇವಾಗ ಬ್ರಹ್ಮಕಲಶಕ್ಕೆ ಬರುವಾಗ ದುರ್ಗಾ ಪರಮೇಶ್ವರಿ, ದುರ್ಗಾ ದೇ ದುರ್ಗಾ ಪರಮೇಶ್ವರಿ ಬಾರ್ ದುರ್ಗಾ ದೇವಿ ಅಂತ ಇದಾಗಿದೆ.
ಹಾಂ ಈಗ ಹೆಸರು ಬದಲಾವಣೆ ಆಗಿದೆ ಅಲ್ಲ?
ಬದಲಾವಣೆ ಆಗಿದ್ದಲ್ಲ, ಇಲ್ಲಿ ಎರಡು ಮೂರ್ತಿಗಳಿವೆ.
ಹಾಂ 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 ಹಾಂ
ದುರ್ಗಾದೇವಿದು ಎರಡು ಮೂರ್ತಿ ಉಂಟು, ಮೈನ್ ಮತ್ತೊಂದು ಭಜನೆ ಅಲ್ಲಿ ಇಡ್ತಿದ್ರು ಅದನ್ನು.
ಹಾಂ ಹ್ಞೂ ಹ್ಞೂ ದೇವಸ್ಥಾನ ನಾವೀಗ ನೋಡಿದ ಪ್ರಕಾರ ದೇವಸ್ಥಾನ ಬಹಳ ಚಂದವಾಗಿ ನಿರ್ಮಾಣಗೊಂಡಿದೆ.
ಯಾರು ಚೆನ್ನಾಗಿ ಕೊಂಡಿದೆ.
ಇನ್ನದು ಜೀರ್ಣ ಅದೇ ಇದು ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಬಹಳ ಒಂದು ಪುಳಕಿತವಾಗಿ ಕಾಣುವ ಹಾಗೆ ಆಗ್ತಾ ಉಂಟು.
ಹೌದು, ಅದಕ್ಕೆಲ್ಲ ಎಲ್ಲ ಚೇಂಜ್ ಆಗಿದೆ.
ಹ್ಮ್
ಇದು ದೊಡ್ಡ ಕಾಡಿತ್ತು. ಕಾಡಂದರೆ ಒಳಗೆ ಹೋಗಲಿಕ್ಕೆ ಗೊತ್ತಿಲ್ಲ, ಅಂಥ ಕಾಡಿತ್ತು.
ಹ್ಮ್
ಅದೆಲ್ಲ ತೆಗಿಬೇಕಾಯ್ತು ಈಗ.
ಇಲ್ಲಿ ಬಾವಲಿಗಳ ಬ ಹಾಂ
ಹಾಂ, ಅದೇ ಬಾವಲಿಗಳು ಈಗ ಹೋಗ್ತಾ ಇದ್ದೆ. ಬಾವಲಿ ಇತ್ತು, ಬಾವಲಿ ಬನ ಅಂತ ಬೇರೆಯವರು ಅಲ್ಲಿತ್ತು.
ಹಾಂ ಹಾಂ
ಆ ಬಾವಲಿಗಳು ಇಲ್ಲಿ, ಅದು ನಾವು ಇರುವ ನಾವು ಸಣ್ಣಂದಿಲೇ ಇರುವಾಗ ಇಲ್ಲಿಗೆ ಬಂದವು.
ಹಾಂ ಹಾಂ
ಇಲ್ಲಿ ಪೆಂಡಿಂಗ್ ಆಗಿದ್ದವು ತುಂಬ ಬಾವಲಿ, ಸಾವಿರಗಟ್ಟಲೆ ಇದ್ದವು. ಅಡಿಕೆ ಎಲ್ಲ ಕೊಂಡು ತಂದು ಹಾಕ್ತಾ ಇದ್ದವು ಇದ್ದವು. ಈಗ ಕಾಡು ಹೋಯಿತು ಕಾಲಕ್ರಮೇಣ. ಹಾಗೆ ಎಲ್ಲ ಊರನ್ನ ಸಹಕಾರ ಒಳ್ಳೆಯದುಂಟು.
ಊರಿನವರ ಸಹಕಾರ ಒಳ್ಳೆಯದುಂಟು.
ಮೂರು ನೂರು
ಅದೇ ಒಂದು ದೇವಸ್ಥಾನ ಆಗಲಿ, ಅಥವಾ ಒಂದು ಚರ್ಚೆ ಆಗಲಿ, ಅಥವಾ ಒಂದು ಮಸೀದಿ ಆಗಲಿ, ಒಂದು ಶಾ ಊರಿನ ಶಾಲೆ ಆಗಲಿ, ಒಂದು ಊರಿನವರ ಸಹಕಾರ ಇದ್ದರೆ ಮಾತ್ರ ಅದು ಕರೆಕ್ಟಾಗಿ ಆಗುವಂಥದ್ದು.
ಊರಿನವರು ನಡೆಯುವುದು ನಡೆಯುವುದು.
ಇಲ್ಲಿನ ಊರಿನವರ ಸಹಕಾರ ತುಂಬ ಉಂಟು.
ಈಗ ಐದು ಗ್ರಾಮ, ಸಾಧಾರಣ ಐದು ಗ್ರಾಮದ್ದು ಐದು ಗ್ರಾಮದ ಸಹಕಾರ ಉಂಟು. ಮೊದಲು ಮಿತ್ತಬಾಗಿಲು, ಮಲವಂತಿಕೆ, ಕಡಿದು ಉದ್ದಾರ ಮೈನ್, ಈಗ ಈಂದಬೆಟ್ಟು, ನಾವರ ಎಲ್ಲರೂ ಕೂಡ ಸಹಕಾರ ಮಾಡ್ತಾರೆ, ಎಲ್ಲರೂ ಸಹಕಾರ ಮಾಡ್ತಾರೆ, ಎಲ್ಲರೂ ಸಹಕಾರ ಮಾಡ್ತಾರೆ.
ಹಾಂ, ಎಲ್ಲರೂ ಸೇರ್ಕೊಂಡಿದ್ದಾರೆ. ಓಕೆ.
ಹಾಗೆ ಈ ಗಡ್ದಿನಿಂದ ಆಗುವಂಥ ಒಂದು ಒಂದು ಇಪ್ಪತ್ತಾರಕ್ಕೆ ಸ್ಟಾರ್ಟ್ ಆಗ್ತದೆ.
ಹ್ಞೂ
ಮೂವತ್ತರವರೆಗೆ ಇರ್ಬೋದು.
ಆಯಿತು ಧರ್ಮಪ್ಪ ಶೆಟ್ರೆ, ನೀವು ನಿಮ್ಮ ಈ ದೇವಸ್ಥಾನದ ಬಗ್ಗೆ ಇರುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೀರಿ. ನಮ್ಮ Tulunada special ಚಾನೆಲಿಂದ ನಿಮಗೆ ಧನ್ಯವಾದಗಳು.
Okay, thank you.